ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾಯಕ ನಟ ಹಾಗೂ ಪೋಷಕ ನಟರಾದ ಜೈ ಜಗದೀಶ್ ಅವರು shankarnag ಜೊತೆ ನಟಿಸಿರುವ ಕನ್ನಡ ಚಿತ್ರಗಳು. ಆರ್ದಗಾಯ 1980ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ವಿ ಸೋಮಶೇಖರ್. ಇದೊಂದು ಆಕ್ಷನ್ ಕಥೆಯನ್ನು ಒಳಗೊಂಡಿದೆ. ಈ ಚಿತ್ರದಲ್ಲಿ ಜೈ ಜಗದೀಶ್, ಗಾಯತ್ರಿ, ಕಾಂಚನಾ, shankarnag, ಟೈಗರ್ Prabhakar, ದಿನೇಶ್, ಜಯಮಾಲಿನಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮುನಿಯನ ಮಾದರಿ 1981ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ದೊರೈ ಭಗವಾನ್. ಈ ಚಿತ್ರದಲ್ಲಿ ಜೈ ಜಗದೀಶ್, shankarnag, jayamala, ಕೋಕಿಲಾ ಮೋಹನ್, ಮೈಸೂರು ಲೋಕೇಶ್, ರಾಜಾನಂದ್, ಲೀಲಾವತಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಬೆಂಕಿ ಚೆಂಡು 1982ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಕೆ ಮಣಿಮುರುಗನ್. ಈ ಚಿತ್ರದಲ್ಲಿ ಜೈ ಜಗದೀಶ್, shankarnag, ಮಂಜುಳಾ ಅಶ್ವಥ್, ಟೈಗರ್ Prabhakar, ಸುಂದರ್ ಕೃಷ್ಣ ಅರಸ್, ಮೈಸೂರು ಲೋಕೇಶ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಸ್ವರ್ಗದಲ್ಲಿ ಮದುವೆ 1983ರಲ್ಲಿ ತೆರೆಕಂಡಿತು. ಇದನ್ನು ಡೈರೆಕ್ಟ್ ಮಾಡಿದವರು ಮಣಿ ಮುರುಗನ್. ಈ ಚಿತ್ರದಲ್ಲಿ ಜೈ ಜಗದೀಶ್, shankarnag, ವಿಜಯಕಾಶಿ, ರಾಮಕೃಷ್ಣ, ಭವ್ಯ ಲೋಕನಾಥ್, ಶಶಿಕಲಾ, ಕುಣಿಗಲ್ ವಸಂತ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಬೆಂಕಿ ಬಿರುಗಾಳಿ 1984ರಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಚಿತ್ರವಾಗಿದ್ದು, ಇದನ್ನು ಡೈರೆಕ್ಟ್ ಮಾಡಿದವರು ತಿಪಟೂರು ರಘು. ಈ ಚಿತ್ರದಲ್ಲಿ ಜೈ ಜಗದೀಶ್, shankarnag, ದಿನೇಶ್, jayamala, ಜಯಂತಿ, ಧೀರೇಂದ್ರ ಗೋಪಾಲ್, ಮಾಸ್ಟರ್ ಆನಂದ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಎಸ್.ವಿ. ಸಾಂಗ್ಲಿಯಾನ 1989ರಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಚಿತ್ರವಾಗಿದ್ದು, ಇದನ್ನು ಡೈರೆಕ್ಟ್ ಮಾಡಿದವರು ಪಿ ನಂಜುಂಡಪ್ಪ. ಈ ಚಿತ್ರದಲ್ಲಿ ಜೈ ಜಗದೀಶ್, ಮುಖ್ಯಮಂತ್ರಿ ಚಂದ್ರು, shankarnag, ಭವ್ಯ, ಅಶೋಕ್, ದೇವರಾಜ್, ಸುಧೀರ್, ಮೈಸೂರು ಲೋಕೇಶ್, ದಿನೇಶ್, ಮಾಸ್ಟರ್ ಆನಂದ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಬಲೆಚತುರ 1990ರಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಮತ್ತು ಹಾಸ್ಯ ಕಥೆಯನ್ನು ಒಳಗೊಂಡಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಓಂ ಸಾಯಿ ಪ್ರಕಾಶ್. ಈ ಚಿತ್ರದಲ್ಲಿ ಜೈ ಜಗದೀಶ್, shankarnag, ಚಂದ್ರಿಕಾ, ಬಿ ಸರೋಜಾದೇವಿ, ಸಾರಿಕಾ, ಮೈಸೂರು ಲೋಕೇಶ್, ಪಂಡರಿಬಾಯಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಪುಂಡ ಪ್ರಚಂಡ 1991ರಲ್ಲಿ ತೆರೆಕಂಡಿತು. ಇದೊಂದು ಆಕ್ಷನ್ ಮತ್ತು ಕ್ರೈಮ್ ಕಥೆಯನ್ನು ಒಳಗೊಂಡಿದೆ. ಇದನ್ನು ಡೈರೆಕ್ಟ್ ಮಾಡಿದವರು ಸುಧೀಂದ್ರ ಕಲ್ಲೋಲ್. ಈ ಚಿತ್ರದಲ್ಲಿ ಜೈ ಜಗದೀಶ್, ರಮೇಶ್ ಅರವಿಂದ್, shankarnag, ಶ್ರುತಿ, ವನಿತಾ ವಾಸು, ಅಶೋಕ್, ಧೀರೇಂದ್ರ ಗೋಪಾಲ್, ನಿಗ್ರೋಜಾನಿ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇದಿಷ್ಟು ನಟ ಜೈ ಜಗದೀಶ್ ಅವರು shankarnag ಜೊತೆ ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.